ನಾವು ನಿಮ್ಮಂತೆ ಮನುಷ್ಯರು, ನಾವ್ಯಾರು ತಮ್ಮ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯರು. ಹೆಂಡಾದ ಎಲ್ಲಂಗ ಗಂಡರ್ನ ಬಲಿ ಕೊಟ್ಟು ಕಂಡುಗ ಬಳೆ ಒಡೆದು ರಂಡ್ಯಾದ ಲೆಕ್ಕೆಷ್ಟು, ಕಂಡುಗ ಬಳೆ ಒಡೆದು ರಂಡ್ಯಾದ ಲೆಕ್ಕೆಷ್ಟು. ಹೆಂಡಾದ ಎಲ್ಲಂಗ ಗಂಡರ್ನ ಬಲಿ ಕೊಟ್ಟು ಕಂಡುಗ ಬಳೆ ಒಡೆದು ರಂಡ್ಯಾದ ಲೆಕ್ಕೆಷ್ಟು, ಕಂಡುಗ ಬಳೆ ಒಡೆದು ರಂಡ್ಯಾದ ಲೆಕ್ಕೆಷ್ಟು. ದೇವಾದೇವಾನೆಂಬ ಹಾವು ಕಚ್ಚಿದಾಗ ಸಾವಿಗೆ ಈಡಾಗಿ ಸತ್ತವರ ಸಂಖ್ಯೆಷ್ಟು, ಸಾವಿಗೆ ಈಡಾಗಿ ಸತ್ತವರ ಸಂಖ್ಯೆಷ್ಟು. ನಾಯಿ ದೇವರಾಗಿ ನ್ಯಾಯ ಹೇಳುವಾಗ, ನಾಯಿ ದೇವರಾಗಿ ನ್ಯಾಯ ಹೇಳುವಾಗ ನಾಯಿಗಿಂತ ನಾವು ಕಡೆಯಾಗಿ ಹೋದೆವು. ನಾವ್ಯಾರು ತಮ್ಮ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯರು. ಅಂದ್ರೆ ನಾವ್ಯಾರೋ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯರು. ಏಲು ತಿಂದೆಮ್ಮೆಯ ಹಾಲು ಕರೆದು ಕಾಸಿ ಬಾಲ ಬಸವಣ್ಣಾಗ ಮೀಸಲು ಎಡೆ ಕಳಿಸಿ, ಬಾಲ ಬಸವಣ್ಣಾಗ ಮೀಸಲು ಎಡೆ ಕಳಿಸಿ, ಬಾಲ ಬಸವಣ್ಣಾಗ ಮೀಸಲು ಎಡೆ ಕಳಿಸಿ. ಏಲು ತಿಂದೆಮ್ಮೆಯ ಹಾಲು ಕರೆದು ಕಾಸಿ ಬಾಲ ಬಸವಣ್ಣಾಗ ಮೀಸಲು ಎಡೆ ಕಳಿಸಿ, ಬಾಲ ಬಸವಣ್ಣಾಗ ಮೀಸಲು ಎಡೆ ಕಳಿಸಿ. ಆಕಳದ ಉಚ್ಚಿಗೆ ಹೆಚ್ಚಿನ ಬೆಲೆ ಹಚ್ಚಿ ಹಂದಿಯವತಾರಕ್ಕೆ ಹರಿಯೆಂದು ಜಗಮೆಚ್ಚಿ, ಹಂದಿಯವತಾರಕ್ಕೆ ಹರಿಯೆಂದು ಜಗಮೆಚ್ಚಿ. ಎತ್ತು ಎಮ್ಮೆ ಕೋತಿ ನಾಯಿಗೆಂತ ಪ್ರೀತಿ ಪಲ್ಲವಿ, ಎತ್ತು ಎಮ್ಮೆ ಕೋತಿ ನಾಯಿಗೆಂತ ಪ್ರೀತಿ, ನಮನ್ಯಾಕ ಮುಟದಿಲ್ಲ ನಿಮ್ಮದೆಂತ ಸಣ ಜಾತಿ. ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯರು. ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯರು. ಹೆಂಡ ಕುಡಿದಿಲ್ಲೆಂದು ಗಿಂಡಿಲೆಂಡ ತರಿಸಿ ಕುಂಡಿಂದ ಇಟ್ಟುಕೊಂಡು ಕುಡಿವಂತ ಕುಲ ನಿಮ್ಮದು. ಹೆಂಡ ಕುಡಿದಿಲ್ಲೆಂದು ಗಿಂಡಿಲೆಂಡ ತರಿಸಿ ಕುಂಡಿಂದ ಇಟ್ಟುಕೊಂಡು ಕುಡಿವಂತ ಕುಲ ನಿಮ್ಮದು. ಹೆಂಡ ಕುಡಿದಿಲ್ಲೆಂದು ಗುಂಡಿಗೆ ಮುಟ್ಟಿ ಹೇಳ್ರಿ, ಕಂಠಪೂರ್ತಿ ಕುಡಿದು ಕಳತನದಿ ತಿಂತೀರಿ, ಕಂಠಪೂರ್ತಿ ಕುಡಿದು ಕಳತನದಿ ತಿಂತೀರಿ. ಚಿಕನ್ ನಂಗಿಲ್ಲ ಮಟನ್ ಬಿಡಂಗಿಲ್ಲ, ತತ್ತಿಯ ನಂಗಿಲ್ಲ ಕೋಳಿ ಬಿಡಂಗಿಲ್ಲ ಅನ್ನುವ ನಿಮ್ಮ ಜಾತಿಯ ತರದ ಜಾತಯ್ಯ. ನಾವ್ಯಾರು ತಮ್ಮ ನೀವ್ಯಾರು, ನಾವು ನಿಮ್ಮಂತೆ ಮನುಷ್ಯರು. ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯರು. ನಿಮ್ಮ ಹೆಣ್ಮಕ್ಳು ಚಂದಿರ್ತಾರಲ್ಲ, ಅದಕ್ಕೆ ದೇವದಾಸಿ ಬಿಡಬೇಕು ಅಂತ ಹೇಳ್ತಿರ್ತಾರೆ. ಮತ್ತೆ ಮೇಲ್ವರ್ಗದ ಹೆಣ್ಮಕ್ಳು ಕೂಡ ಚಂದಿರ್ತಾರೆ, ಅವ್ರನ್ನ ದೇವದಾಸಿ ಬಿಡಂತ ಹೇಳ್ತಿಲ್ಲ. ಎಲ್ಲ ಹೆಣ್ಮಕ್ಳು ಕೂಡ ಒಂದೇ ಅಲ್ಲ ಅಂತ. ಚಂದುಳ್ಳ ನನ್ನಕ್ಕ ತಂಗಿಯರು ಹುಟ್ಟಿದ್ರೆ ದೇವರ್ ಕಟ್ಟಿಸ್ತೀರಿ, ದೇವದಾಸಿ ಮಾಡ್ತೀರಿ, ದೇವರ್ ಕಟ್ಟಿಸ್ತೀರಿ, ದೇವದಾಸಿ ಮಾಡ್ತೀರಿ. ಸರ ಚಂದುಳ್ಳ ನನ್ನಕ್ಕ ತಂಗಿಯರು ಹುಟ್ಟಿದ್ರೆ ದೇವರ್ ಕಟ್ಟಿಸ್ತೀರಿ, ದೇವದಾಸಿ ಮಾಡ್ತೀರಿ, ದೇವರ್ ಕಟ್ಟಿಸ್ತೀರಿ, ದೇವದಾಸಿ ಮಾಡ್ತೀರಿ. ಹೆಣ್ಣು ದೇವರೆಂದು ಪೂಜೆ ಮಾಡುತ್ತೀರಿ, ಹೆಣ್ಣಿನ ಮಾನ ಹರಾಜು ಹಾಕ್ತೀರಿ, ಹೆಣ್ಣಿನ ಮಾನ ಹರಾಜು ಹಾಕ್ತೀರಿ.
ನಮ್ಮಕ್ಕ ತಂಗಿಯರು ಹೆಣ್ಣಲ್ಲವೇನಯ್ಯ, ನಿಮ್ಮಕ್ಕ ತಂಗಿಯರು ಹೆಣ್ಣಲ್ಲವೇನಯ್ಯ, ಸರ್ವ ಹೆಣ್ಣುಗಳು ಸಮನಲ್ಲವೇನಯ್ಯ. ನಾವ್ಯಾರು ತಮ್ಮ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯರು. ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯರು. ಹೆಂಡಕ್ಕೆ ಎಲ್ಲಮ್ಮ, ಹಾವಿಗಾದಿಶೇಷ, ನಾಯಿಗೆ ಮಲ್ಲಯ್ಯ ಎಂದುಕೊಂಡೇವಯ್ಯ. ನಾವ್ಯಾರು ತಮ್ಮ ನೀವ್ಯಾರೋ, ನಾವು ನಿಮಗೆ ಮನುಷ್ಯರು. ನಾವ್ಯಾರೋ ತಮ್ಮ ನೀವ್ಯಾರೋ, ನೀವು ನಮಗೆ ಮನುಷ್ಯರು, ನೀವು ನಮಗೆ ಮನುಷ್ಯರು.